ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಬಾರಿ ಮುಂಗಾರು ಪೂರ್ವ ವಾಡಿಕೆಗಿಂತ ಅಧಿಕ ಮಳೆಯಾಗಿದ್ದು, ಜಿಲ್ಲೆಯ 22 ಹೋಬಳಿಗಳಲ್ಲಿ ಕೃಷಿ ಚಟುವಟಿಕೆ ಗರಿಗೆದರಿದೆ. ರೈತರ ಮುಖದಲ್ಲಿ ಮಂದಹಾಸ ಮೂಡಿವೆ. ವಾರ್ಷಿಕ ಸರಾಸರಿ 81.5ರಷ್ಟು ಮಳೆಯಾಗುತ್ತಿದ್ದು, ಈ ವರ್ಷ ಮುಂಗಾರು ಪೂರ್ವವೇ 145.8ರಷ್ಟು ಅಧಿಕ ಮಳೆಯಾಗಿದೆ. ಚಳ್ಳಕೆರೆ ಕಸಬಾ ಹೋಬಳಿ ಹೊರತುಪಡಿಸಿ ಉಳಿದೆಲ್ಲ ಹೋಬಳಿಗಳಲ್ಲಿ ಸಂಪೂರ್ಣ ಮಳೆಯಾಗಿದ್ದು ರೈತರು ಖುಷಿಯಾಗಿದ್ದಾರೆ. ಇನ್ನು ಮುಂಗಾರು ಹಂಗಾಮು ಬಿತ್ತನೆ ಬೀಜ ಸೇರಿದಂತೆ ರಸಗೊಬ್ಬರಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೃಷಿ ಇಲಾಖೆ ಮಾಡಿಕೊಂಡಿದೆ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾನು ಜಂಟಿ ಕೃಷಿ ನಿರ್ದೇಶಕನಾಗಿ ಕೃಷಿ ಇಲಾಖೆ ಚಿತ್ರದುರ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸಂತೋಷದ ವಿಚಾರ ಅಂತಂದರೆ ನಮಗೆ ಮುಂಗಾರು ಪೂರ್ವದಲ್ಲಿ, ಈ ಪೂರ್ವ ಮುಂಗಾರು ಅಂತ ನಾವೇನು ಹೇಳ್ತೇವೆ, ಪೂರ್ವ ಮುಂಗಾರಿನಲ್ಲಿ ಉತ್ತಮವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಜಿಲ್ಲೆಯಲ್ಲಿ ಮಳೆ ಆಗಿರ್ತಕ್ಕಂಥದ್ದಿದೆ. ಇದು ನಮ್ಮ ರೈತರಲ್ಲಿ ಭಾಳಷ್ಟು ಆಶಾದಾಯಕವನ್ನು ಮೂಡಿಸಿರ್ತಕ್ಕಂಥದ್ದಿದೆ. ನಮ್ಮಲ್ಲಿ ಸರಾಸರಿ 81.5 ಮಿಲಿಮೀಟ್ರಷ್ಟು ಮಳೆಯಾಗಬೇಕಾಗಿತ್ತು. ಆದರೆ ನಮ್ಗೆ ಇವತ್ತಿನವರೆಗೂ 145.8 ಮಿಲಿಮೀಟ್ರಷ್ಟು ಮಳೆಯಾಗಿರ್ತಕ್ಕಂಥದ್ದಿದೆ.